Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ಸುಭಾಷಿತ ತಿಳ್ಕೊಳ್ಳೋಣ. ಕಾಯಬೇಕು ಅಷ್ಟೇ, ಎಲ್ಲದಕ್ಕೂ ಕೊನೆ ಇದೆ. ಅದು ಸಂತೋಷ ಆದರೂ ಸರಿ, ಕಷ್ಟಗಳಾದರೂ ಸರಿ. ಇವತ್ತು ವಿವೇಕಾನಂದ ಆಚಾರ್ಯ ಅನ್ನೋರು ತಾಂಬೂಲದ ಬಗ್ಗೆ, ವೀಳ್ಯದೆಲೆ ಬಗ್ಗೆ ತಿಳಿಸಿದರೆ ಅದನ್ನು ನಾವು ತಿಳ್ಕೊಳ್ಳೋಣ. ಅಡಿಕೆ, ವೀಳ್ಯದೆಲೆ ಎರಡನ್ನೂ ಸೇರಿಸಿ ಕೊಡುವುದಕ್ಕೆ ತಾಂಬೂಲ ಎಂದು ಕರೆಯುತ್ತೇವೆ. ತಾಂಬೂಲದ ಜೊತೆಗೆ ದುಡ್ಡನ್ನು ಇಟ್ಟುಕೊಟ್ಟಾಗ ಅದು ತಾಂಬೂಲ ದಕ್ಷಿಣೆಯಾಗುತ್ತದೆ. ಗೋಮಾತೆಯಲ್ಲಿ ಮುಕ್ಕೋಟಿ ದೇವರು ಅಂದರೆ 33 ಕೋಟಿ ದೇವತೆಗಳು ನೆಲೆಸಿರುತ್ತಾರೆ ಎನ್ನಲಾಗುತ್ತದೆ. ಅದೇ ರೀತಿ ವೀಳ್ಯದೆಲೆಯಲ್ಲಿಯೂ ಕೂಡ ಸರ್ವ ದೇವತೆಗಳು ನೆಲೆಸಿದ್ದಾರೆ ಎನ್ನಲಾಗುತ್ತದೆ. ಆದ್ದರಿಂದಲೇ ಎಲ್ಲ ಶುಭ ಕಾರ್ಯಗಳಲ್ಲಿ ನಾವು ವೀಳ್ಯದೆಲೆಯನ್ನು ಬಳಸುತ್ತೇವೆ. ಮದುವೆ ನಿಶ್ಚಿತಾರ್ಥಗಳಲ್ಲಿ ಸರ್ವದೇವತೆಗಳ ಸಾಕ್ಷಿಯಾಗಿ ಈ ಸಂಬಂಧ ಗಟ್ಟಿ ಮಾಡಿಕೊಳ್ಳುತ್ತೇವೆ ಎಂದು ತಾಂಬೂಲವನ್ನು ಬದಲಾಯಿಸಿಕೊಳ್ಳುತ್ತೇವೆ. ಹಿಂದೂ ಪುರಾಣದಲ್ಲಿ ಸಮುದ್ರ ಮಂಥನ ಸಮಯದಲ್ಲಿ ಎಲ್ಲ ದೇವತೆಗಳು ಸೇರಿ ಸಮುದ್ರ ರಾಜನಿಗೆ ತಾಂಬೂಲವನ್ನು ಕೊಟ್ಟು ಸಮುದ್ರ ರಾಜನಿಂದ ಅಪ್ಪಣೆಯನ್ನು ಪಡೆದು ಸಮುದ್ರ ಮಂಥನವನ್ನು ಪ್ರಾರಂಭಿಸಿದರು ಎನ್ನಲಾಗಿದೆ. ಹಾಗಾಗಿ ನಾವು ಯಾವುದೇ ಶುಭ ಕಾರ್ಯಗಳಲ್ಲಾಗಲಿ ಅಥವಾ ಮನೆ ದೇವರನ್ನು ಪೂಜಿಸುವಾಗ ಪ್ರತಿಯೊಂದಕ್ಕೂ ಕೂಡ ನಾವು ತಾಂಬೂಲವನ್ನು ಮೊದಲಿಗೆ ಇಟ್ಟು ಮುಂದಿನ ಕಾರ್ಯಗಳನ್ನು ಮಾಡುತ್ತೇವೆ. ವೀಳ್ಯದೆಲೆ ತುದಿಯಲ್ಲಿ ಲಕ್ಷ್ಮೀ ವಾಸವಾಗಿದ್ದಾಳೆ. ವೀಳ್ಯದೆಲೆ ಬಲಭಾಗದಲ್ಲಿ ಬ್ರಹ್ಮದೇವರಿದ್ದಾರೆ. ಮಧ್ಯಭಾಗದಲ್ಲಿ ಸರಸ್ವತಿ, ಎಡಭಾಗದಲ್ಲಿ ಪಾರ್ವತಿ ವಾಸ, ಸಣ್ಣ ದಂಟಿನಲ್ಲಿ ಮಹಾವಿಷ್ಣುವಿನ ವಾಸ, ಹಿಂಭಾಗದಲ್ಲಿ ಚಂದ್ರನ ವಾಸ, ವೀಳ್ಯದೆಲೆ ಬುಡದಲ್ಲಿ ಮೃತ್ಯುವಿನ ವಾಸ. ಹಾಗಾಗಿ ವೀಳ್ಯದೆಲೆಯನ್ನು ತಿನ್ನುವಾಗ ಅದರ ತೊಟ್ಟಿನ ಭಾಗವನ್ನು ತೆಗೆದು ತಿನ್ನುತ್ತೇವೆ. ತೊಟ್ಟಿನ ತುದಿಯಲ್ಲಿ ಅಹಂಕಾರ ದೇವತೆ, ದರಿದ್ರ ದೇವತೆ ವಾಸವಾಗಿರುತ್ತಾರೆ. ತೊಟ್ಟನ್ನು ತೆಗೆಯದೇ ತಿಂದರೆ ನಮ್ಮ ಆಯಸ್ಸು ಕಡಿಮೆಯಾಗುತ್ತದೆ. ಆದ್ದರಿಂದ ವೀಳ್ಯದೆಲೆ ತೊಟ್ಟನ್ನು ತೆಗೆದು ತಾಂಬೂಲವನ್ನು ತಿನ್ನಬೇಕು ಎನ್ನುತ್ತಾರೆ. ಆ ತೊಟ್ಬಿಟ್ಟು ತೆಗೆದಾಕ್ಬಿಟ್ಟು ಅದನ್ನ ಕೆಲವರು ಮಕ್ಕಳು ಕೊಡ್ತಾರೆ, ಕೊಡಬಾರ್ದು. ನಾವು ಆದಷ್ಟು ಎಳೆಯ ವೀಳ್ಯದೆಲೆಯನ್ನು ದೇವರಿಗೆ ಇಡಬೇಕು. ಬಲಿ ತಿರುವಂಥ ವೀಳ್ಯದೆಲೆಯನ್ನು ದೇವರಿಗೆ ಅರ್ಪಿಸಬಾರ್ದು. ನಾವು ಹಾಕೊಂತೀವ ಅದನ್ನ, ಹಾಕೊಳ್ಳೋದು, ಆದ್ರೆ ದೇವ್ರಿಗೆ ಮಾತ್ರ ಇಟ್ಬಿಡ್ತೀವಿ. ವೀಳ್ಯದೆಲೆಯನ್ನು ನೆಲದ ಮೇಲೆ ಇಡಬಾರದು. ಯಾಕೆ? ಲಕ್ಷ್ಮೀ ಸಮೇತ ಲಕ್ಷ್ಮೀ ರೂಪ ಅದು. ವೀಳ್ಯದೆಲೆಯನ್ನು ಹಾಸಿಗೆ ಮೇಲೆ ಇಡಬಾರದು. ವೀಳ್ಯದೆಲೆಯನ್ನು ಉಲ್ಟಾ ಇಡಬಾರದು. ತಾಂಬೂಲವನ್ನು ಕೊಡುವಾಗ ವೀಳ್ಯದೆಲೆಯನ್ನು ಕೆಳಗೆ ಬೀಳಿಸಬಾರದು. ಕೆಳಗೆ ಬಿದ್ದಂತಹ ವೀಳ್ಯದೆಲೆಯನ್ನು ದೇವರಿಗೆ ಇಡಬಾರದು. ನಾವು ತಾಂಬೂಲವನ್ನು ಕೊಡುವಾಗ ತುದಿ ನಮ್ಮ ಕಡೆ ಇರಬೇಕು, ವೀಳ್ಯದೆಲೆ ತೊಟ್ಟು ತೆಗೆದುಕೊಳ್ಳುವವರ ಕಡೆಗೆ ಇರಬೇಕು. ಅರಿದಿರುವ ವೀಳ್ಯದೆಲೆಯನ್ನು ದೇವರಿಗೆ ಹಾಗೂ ತಾಂಬೂಲಕ್ಕೆ ಇಡಬಾರದು, ಕೊಡಲೂಬಾರದು. ಪುರೋಹಿತರಿಗೆ, ಬ್ರಾಹ್ಮಣರಿಗೆ ಅಥವಾ ಬ್ರಾಹ್ಮಣ ಮುತ್ತೈದೆಯರಿಗೆ ತಾಂಬೂಲವನ್ನು ಕೊಡುವಾಗ ಮತ್ತು ಮನೆಯ ದೇವರಿಗೆ ತಾಂಬೂಲ ದಕ್ಷಿಣೆ ಕೊಡುವಾಗ 5 ವೀಳ್ಯದೆಲೆಯನ್ನು ಇಡಬೇಕು. ತಾಂಬೂಲಗಳಲ್ಲಿ 3 ಬಗೆ ಇದೆ: ಫಲತಾಂಬೂಲ, ಪೂರ್ಣ ತಾಂಬೂಲ, ಸಾಮೂಹಿಕ ತಾಂಬೂಲ. ದೇವರಿಗೆ ಇಡುವಾಗ 5 ತರಹದ ಹಣ್ಣುಗಳ ಜೊತೆ 5 ವೀಳ್ಯದೆಲೆ ಅಡಿಕೆ ದಕ್ಷಿಣೆಗಿಡುವುದು ಫಲತಾಂಬೂಲ ಎನಿಸಿಕೊಳ್ಳುತ್ತದೆ. ತೆಂಗಿನಕಾಯಿ ಜೊತೆಗೆ 5 ವೀಳ್ಯದೆಲೆ ಅಡಿಕೆ ದಕ್ಷಿಣೆ ಇಟ್ಟು ಕೊಡುವುದು ಪೂರ್ಣ ತಾಂಬೂಲ.
ಫಲ ತಾಂಬೂಲ. ಮುತ್ತೈದೆಯರಿಗೆ 2 ವೀಳ್ಯದೆಲೆ ಅಡಿಕೆ ಒಂದು ಯಾವುದಾದರೂ ಹಣ್ಣು ದಕ್ಷಿಣೆ ಇದ್ದಿಷ್ಟನ್ನು ಇಟ್ಟರೆ ಕೊಟ್ಟರೆ ಅದು ಸಾಮೂಹಿಕ ತಾಂಬೂಲವಾಗುತ್ತದೆ. ಪುರೋಹಿತರಿಗೆ ತಾಂಬೂಲವನ್ನು ಕೊಡುವ ಸಮಯದಲ್ಲಿ ಒಂದು ವೀಳ್ಯದೆಲೆ ಕೊಡುವುದರಿಂದ ದುಃಖಕ್ಕೆ ಕಾರಣವಾಗುತ್ತದೆ ಹಾಗೂ ಯಾವುದೇ ಶುಭ ಫಲ ಲಭಿಸುವುದಿಲ್ಲ. 2 ವೀಳ್ಯದೆಲೆ ಕೊಟ್ಟರೆ ಸಂಪತ್ತು ಕರಗುತ್ತದೆ ಹಾಗೂ ದರಿದ್ರತೆಗೆ ಸಂಪತ್ತು ನಾಶವಾಗುತ್ತದೆ. 3 ವೀಳ್ಯದೆಲೆ ಕೊಡುವುದರಿಂದ ವಂಶ ನಾಶವಾಗುತ್ತದೆ, ಮಕ್ಕಳಿಗೆ ಆಪತ್ತು ಬಂದು ಒದಗುತ್ತದೆ. 4 ಮತ್ತು 5 ವೀಳ್ಯದೆಲೆ ಕೊಡುವುದರಿಂದ ಅತ್ಯಂತ ಶುಭದಾಯಕ ಹಾಗೂ ಪೂರ್ಣ ಫಲಗಳು ಲಭಿಸುತ್ತದೆ ಎಂದು ಹೇಳಲಾಗಿದೆ. ಅದರಿಂದ ನಾವು ವೀಳ್ಯದೆಲೆ ಬಗ್ಗೆ ತಿಳ್ಕೊಂಡ್ವು. ಇವತ್ತು ನಾವು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 2/10/2024 ಬುಧವಾರ, ದಕ್ಷಿಣ ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ಶರದೃತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷ, ತಿಥಿ ಅಮಾವಾಸ್ಯೆ.
ರಾತ್ರಿ 10:20 ತನಕ ಇದೆ.
ಹಗಲು 10:20 ತನಕ ಇದೆ.
ರಾತ್ರಿ
ನಕ್ಷತ್ರ ರಾತ್ರಿ 12 ಗಂಟೆ 2 ನಿಮಿಷ ತನಕ ಇದೆ. ನಕ್ಷತ್ರ ಉತ್ತರ ಭಾದ್ರ 12 ಗಂಟೆ 2 ನಿಮಿಷ ತನಕ ಇದೆ. ಇವತ್ತು ಮಹಾಲಯ ಅಮಾವಾಸ್ಯೆ, ಮಹಾನವಮಿ, ಗೊತ್ತಾಯ್ತಾ?
ರಾತ್ರಿ 10:20 ತನಕ ಇದೆ.
ಅದರಿಂದ ಮಹಾಲಯ ಅಮಾವಾಸ್ಯೆನ ಆಚರಿಸಿ.
ಮಹಾಲಯ ಅಮಾವಾಸ್ಯೆ ರಾತ್ರಿ 10:20 ತನಕ ಇದೆ.
ಮಹಾನವಮಿ ಇವತ್ತು, ಗೊತ್ತಾಯ್ತಾ? ಮಹಾಲಯ ಅಮಾವಾಸ್ಯೆ ಹತ್ಕೊಂಡು ಇದಕ್ಕೆ ಯಾವಾಗುತ್ತೆ ಮಹಾಲಯ ಅಮಾವಾಸ್ಯೆ ಆಚರಣೆ ಮಾಡಿ.
ಎಲ್ಲರೂ ಅಮಾವಾಸ್ಯೆ ಗೊತ್ತಾಯ್ತಾ? ರಾತ್ರಿ 10:20 ತನಕ ಇರೋದ್ರಿಂದ ಮಹಾಲಯ ಅಮಾವಾಸ್ಯೆ ಪಾಡ್ಯ ಮಾರನೇ ದಿನ ಬರುತ್ತೆ.
ರಾಹುಕಾಲ, ರಾಹುಕಾಲ 12 ಗಂಟೆ 12 ಗಂಟೆ 12 ನಿಮಿಷದಿಂದ 1:43 ತನಕ ಇದೆ. ಗುಳಿಕ ಕಾಲ 10:42ರಿಂದ 12 ಗಂಟೆ 12 ನಿಮಿಷ ತನಕ ಇದೆ. ಯಮಂಡ ಕಾಲ 7:42ರಿಂದ 9:12 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸುತ್ತಿರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸುತ್ತಿರುವವರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾವು ಕೇಳ್ಕೊತೀವಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.